Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಏನಪ್ಪ ಇವತ್ತು ಸೀರೆ ತೊಗೊಂಬಂದ್ಬಿಟ್ಟಿದಾರಲ್ಲ ಅಂತ ಯಾರೂ ಶಾಕ್ ಆಗಬೇಡಿ. ಯಾಕಂತಂದರೆ ನಾನು ಸೀರೆ ಅಂತೂ ಸೇಲ್ ಮಾಡ್ತಾ ಇಲ್ಲ, ಆಯಿತಾ? ಇವತ್ತು ಏನು ವಿಷಯ ಅಂತ ನೋಡೋಣ. ಅಂದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಹೋಗ್ಬೇಡಿ, ಸ್ಯಾರಿ ಬಿಸ್ನೆಸ್ ಅಂತೂ ಸ್ಟಾರ್ಟ್ ಮಾಡಿಲ್ಲ. ಯಾಕೆಂದರೆ ಈಗಿರೋ ಪ್ಲ್ಯಾನ್ಸೇ ಬೇಕಾದಷ್ಟಿದೆ, ಅದೆಲ್ಲ ಕ್ಲಿಯರ್ ಆದಮೇಲೆ ಬೇಕಾದರೆ ನೋಡೋಣ. ಈಗ ಸದ್ಯಕ್ಕೆ ನಾನು ಸ್ಯಾರಿ ಮಾಡ್ತಿಲ್ಲ. ಏನಪ್ಪ ಅಂತಂದರೆ ಇವತ್ತು ನೋಡಿ ಇಷ್ಟೆಲ್ಲ ಸ್ಯಾರೀಸು, ಇಷ್ಟು ಬ್ಲೌಸ್ದು ಎಲ್ಲ ನಾನು ಒಂದೇ ದಿನ ಪ್ರಿಪೇರ್ ಮಾಡಿದ್ದೀನಿ. ನಾನು ನೆನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿಕೊಟ್ಟಿದ್ದೆ, ಅದ್ರಲ್ಲಿ ಹೇಳಿದ್ದೆ ಈ ಥರ ಏನು ಎಲ್ಲ ಒಂದು 5-6 ಸ್ಯಾರಿ ಎಲ್ಲ ಸಿಸ್ಟರ್ಸ್ ಎಲ್ಲ ಸೇರಿ ಒಂದೇ ಥರ ಡಿಸೈನಲ್ಲಿ ಬ್ಲೌಸ್ನ ವರ್ಕ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಮಾಡಬೇಕಿದೆ ಅಂತ ಹೇಳಿದ್ದೆ. ವರ್ಕ್ ಆಗಿ ಮುಗ್ದಿತ್ತು. ನಾ ಒಂದೇ ದಿನ ಅವತ್ತು ಮಿಡ್ ನೈಟ್ ಒಂದು 2:30 2 ಗಂಟೆವರೆಗೂ ನಾನು ಕೂತ್ಕೊಂಡು ವರ್ಕ್ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಆ ಎಲ್ಲ ಬ್ಲೌಸಸ್ನು ಇವತ್ತು ಒಂದೇ ದಿನ ಕೂತು ನಾನು ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ಮಾಡಿ ಸ್ಯಾರಿ ಫಾಲೋ ಜಿಗ್ಜಾಗಿ ಎಲ್ಲ ರೆಡಿಯಾಗಿದೆ. ಈಗ ಅವ್ರಿಗೆ ಕೊಡಬೇಕಾಗಿದೆ ಅಷ್ಟೇ. ನೋಡಿ ಇಷ್ಟೆಲ್ಲ ಬ್ಲೌಸ್ಗಳು ರೆಡಿಯಾಗಿದೆ. ನೋಡಿ ಸ್ಯಾರಿಗಳು ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ. ಆದರೆ ತುಂಬ ಟಯರ್ಡ್ ಆಯಿತು ಫ್ರೆಂಡ್ಸ್ ಹೇಳಬೇಕು ಅಂತಂದರೆ, ಯಾಕಂದರೆ ಕೆಲಸ ತುಂಬ ರಿಸ್ಕ್ ಅನಿಸ್ತಾ ಇರುತ್ತೆ. ಬನ್ನಿ ಹಾಗಿದ್ರೆ ನೋಡೋಣ. ಮತ್ತು ಇನ್ನೊಂದು ಏನು ಗೊತ್ತಾ, ನನಗೆ ಒಂದಷ್ಟು ಜನ ಕಮೆಂಟ್ ಹಾಕಿದ್ರು. ಏನಪ್ಪ ಅಂತಂದರೆ, ಮೇಡಮ್ ಇವಾಗ ನಾವು ಬಿಗಿನರ್ಸ್ ಆಗಿರೋದ್ರಿಂದ ನೀವು ಆಲ್ರೆಡಿ ನಮಗೆ ಇವಾಗ ವರ್ಕ್ ಎಲ್ಲ ಹಾಕೋದನ್ನ ಹೇಳ್ಕೊಡ್ತಾ ಇದ್ದೀರಾ, ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಆದರೆ ಒಂದೇನಪ್ಪ ಅಂತಂದರೆ ನಮಗೆ ಥ್ರೆಡ್ನ ಯಾವ ರೀತಿ ಮ್ಯಾಚ್ ಮಾಡ್ಕೋಬೇಕು, ಇವಾಗ ಕಸ್ಟಮರ್ ಬ್ಲೌಸೇ ಆಗಲಿ ಅಥವಾ ಓನಾಗಿ ಅವ್ರದ್ದೇ ಬ್ಲೌಸ್ ಆಗಿರಲಿ, ಯಾವ ರೀತಿ ನಾವು ಸ್ಯಾರಿಗೆ ಅಥವಾ ಬ್ಲೌಸಿಗೆ ಯಾವ ರೀತಿ ನಾವು ಕಲರ್ ಕಾಂಬಿನೇಷನ್ನ ಮ್ಯಾಚ್ ಮಾಡ್ಕೊಂಡು ಹಾಕೋಬೇಕು ಅಂತ ಒಂದು ಪ್ರಶ್ನೆ ಅಲ್ವಾ, ಕಮೆಂಟಲ್ಲಿ ಎಲ್ಲರೂ ಕೇಳಿದ್ರಿ. ಅದಕ್ಕೆ ಅನುಕೂಲ ಆಗಲಿ ಅಂತಲೇ ಇವತ್ತು ನಾನು ಸ್ಯಾರಿ ವಿತ್ ಬ್ಲೌಸ್ ಎರಡನ್ನೂ ಜೊತೆಗೆ ತೊಗೊಂಬಂದಿದ್ದೀನಿ. ನಾನು ಯಾವ ರೀತಿ ಕಲರ್ ಕಾಂಬಿನೇಷನ್ನ ಮ್ಯಾಚ್ ಮಾಡಿದ್ದೀನಿ ಅನ್ನೋದನ್ನ ನೀವು ನೋಡಿ, ಓಕೆನಾ? ಇದರಲ್ಲಿ ಆಲ್ಮೋಸ್ಟ್ ನನಗೆ ಕಲರ್ಸು ಜಾಸ್ತಿ ಇರಲಿಲ್ಲ. ಅಂದರೆ ಕೆಲವೊಂದರಲ್ಲಿ ಏನಾಗುತ್ತೆ, ಒಂದು 3-4 ಥರ ವೇರಿಯೇಷನ್ಸ್ ಇರುತ್ತೆ ಕಲರ್ಸು. ಡಿಸೈನ್ಸು ಅಷ್ಟೇ, ನಾವು ಯಾವ ರೀತಿ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ನಮಗೆ ಎಷ್ಟು ಥ್ರೆಡ್ ಬೇಕಾಗುತ್ತೆ ಅನ್ನೋದ್ರ ಮೇಲೆ ನಮಗೆ ಇದು ನಾವು ಡಿಸೈಡ್ ಮಾಡ್ಕೋಬೇಕಾಗತ್ತೆ ಕಲರ್ ಕಾಂಬಿನೇಷನ್ನು, ಓಕೆನಾ? ಈಗ ಬನ್ನಿ ನೋಡೋಣ ನಾನು ಯಾವ ಥರ ಕಲರ್ ಕಾಂಬಿನೇಷನ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ತೋರಿಸ್ಕೊಡ್ತೀನಿ, ಓಕೆನಾ? ಬನ್ನಿ ಹಾಗಿದ್ರೆ ನೋಡಿ, ಇದು ಸ್ಯಾರಿ ಬಂದ್ಬಿಟ್ಟು ಇದು ಏನಿದೆ, ಈ ಸ್ಯಾರಿಲಿ ಬೇರೆ ಏನು ಕಲರ್ ಇಲ್ಲ. ನೋಡಿ ಈ ಸ್ಯಾರಿಲಿ ಏನಪ್ಪಾ ಅಂತಂದ್ರೆ ಇದು ನೇವಿ ಬ್ಲೂ ಮತ್ತೆ ಲೈಟ್ ಒಂಥರ dark purple navy blue colour ತರ ಕಾಣಿಸ್ತಿದೆ ಸೀರೆ. ಈ ಸ್ಯಾರಿಗೆ ಏನ್ ಮಾಡಿದ್ದಾರೆ ಇವರು, ಕಾಪರ್ ಕಲರ್ ಅಲ್ಲಿ ಜರಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ರೆ ಬೇರೆ ಏನು ಕಲರ್ ಕಾಂಬಿನೇಷನ್ ಇಲ್ಲ ಇದರಲ್ಲಿ. ಹಾಗಾಗಿ ನಾವೇನ್ ಮಾಡಿದೀವಪ್ಪ ಅಂತಂದ್ರೆ ನೋಡಿ, ಬ್ಲೌಸ್ ಬಂದ್ಬಿಟ್ಟು ಈ ಕಲರಲ್ಲಿ ಇದೆ. ಇದು ಬ್ಲೌಸ್, ಇದು ಸೆರಗು ಬಂದು ಇದೇ ಕಲರ್ ಇರೋದು ಇದಕ್ಕೆ.
ಸೆರಗಿದೆ, ಸೆರಗು ಕಲರೇ ಅಂದರೆ ಪಲ್ಲು ಕಲರೇ ಇದು ಬಂದಿದೆ ಬ್ಲೌಸು. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂತಂದರೆ ನೋಡಿ ಇಲ್ಲಿ ನೀವು ನೋಡ್ಬೋದು, ಸ್ಯಾರಿ ಕಲರ್ನ ಹೈಲೈಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ನೀವು ಅಷ್ಟೇ ಇದೇ ಥರನೇ ಹೈಲೈಟ್ ಮಾಡ್ಕೊಳ್ಳಿ. ಬ್ಲೌಸ್ ಪ್ಲೈನ್ ಇದ್ದಿದ್ರಿಂದ, ಸ್ಯಾರಿ ನೇವಿ ಬ್ಲೂ ಇದ್ದಿದ್ರಿಂದ ನೋಡಿ ಚೆನ್ನಾಗಿ ಬಂದಿದೆ ಕಲರು. ಮತ್ತು ಕಾಪರ್ ಕಲರ್ ಜರಿ ಥ್ರೆಡನ್ನು ನಾನು ಯೂಸ್ ಮಾಡಿದ್ದೀನಿ ಇಲ್ಲಿ. ಇದಕ್ಕೆ ಡೋರಿ ಕ್ಯಾಪ್ ಎಲ್ಲ ಸೇಮ್ ಈ ಬ್ಲೌಸ್ ಪೀಸ್ ಕಲರ್ ಏನಿತ್ತು ಇದರಲ್ಲೇ ನಾನು ರೆಡಿ ಮಾಡಿ ಕೊಟ್ಟಿದ್ದೀನಿ, ಸರಿನಾ? ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ವರ್ಕ್ ಮಾತ್ರ. ನೋಡಿ ಸ್ಯಾರಿ ಬ್ಲೌಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಾಂಬಿನೇಷನ್ ನೋಡಿ, ಬ್ಲೂನಲ್ಲಿ ನಾವು ಕಾಂಬಿನೇಷನ್ ಮಾಡಿರೋದು ಇದಕ್ಕೆ. ಇದು ಒಂಥರ ಈ ಕಡೆ ಮೆರೂನ್ ಅಲ್ಲ, ಈ ಕಡೆ ಇದು ಅಲ್ಲ, ಒಂಥರ ಕೆಮ್ಮಣ್ ಕಲರ್ ಥರ ಇದೆ ಬ್ಲೌಸು. ಆದರೆ ನಿಜ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಇಟ್ಕೆ ಕಲರ್ ಬರುತ್ತಲ್ವಾ, ಆ ಥರ ಕಲರಲ್ಲಿದೆ ಇದು. ನೋಡಿ ಸ್ಲೀವ್ಗೆ ಈ ಥರ ಮಾಡಿಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ವರ್ಕ್ ಮಾತ್ರ. ಫ್ರಂಟಲ್ಲಿ ಒಂದು ಸೈಡ್ ಮಾಡಿಕೊಟ್ಟಿದ್ದೀನಿ. ಡೋರಿ ಕ್ಯಾಪು ನೋಡಿ ಈ ಥರ ಬಂದಿದೆ. ನೋಡಿ ಡೋರಿ ಕ್ಯಾಪ್ ಬಂದು ಈ ಥರ ಮಾಡಿದ್ದೀನಿ. ಬ್ಲೌಸ್ ಈ ಥರ ಇದೆ. ಸ್ಲೀವ್ಸಲ್ಲಿ ಸಿಂಗಲ್ ಒಂದೊಂದು ಲೀಫ್ನ ಮಾಡಿ ಅಲ್ಲಲ್ಲೇ 3 3 ಪೆಟಲ್ಸ್ನ ಹಾಕಿದ್ದೀನಿ. ಎಲ್ಲ ಬ್ಲೌಸ್ ಇದೇ ಥರ ಫ್ರೆಂಡ್ಸ್ ಮಾಡಿರೋದು. ಬನ್ನಿ ಹಾಗಿದ್ರೆ ಇನ್ನೊಂದು ಕಾಂಬಿನೇಷನ್ ನೋಡ್ಕೊಂಬರೋಣ ಯಾವ ಥರ ಮಾಡಿದ್ದೀವಿ. ನೋಡಿ ಇದು ಇನ್ನೊಂದು ಸ್ಯಾರಿ. ಇದರಲ್ಲಿ ನೀವು ಕಲರ್ ಕಾಂಬಿನೇಷನ್ ನೋಡ್ಬೋದು. ನೋಡಿ ಇದರಲ್ಲಿ ಏನು ಕಲರ್ಸೇ ಇಲ್ಲ ಫ್ರೆಂಡ್ಸ್. ಇದರಲ್ಲಿ ಏನು ಗೊತ್ತಾ, ಇದು ಬಂದು ಒಂಥರ ಲೈಟ್ ಆರೆಂಜು, ಈ ಕಡೆ ಪಿಂಕ್ ಕಾಂಬಿನೇಷನ್, ಒಂಥರ ಲೈಟಾಗಿ ಕಾಣಿಸ್ತಿದೆ ಈ ಸ್ಯಾರಿ. ಇದಕ್ಕೆ ಕಾಪರ್ ಕಲರಲ್ಲಿ ನಮಗೆ ಬಾರ್ಡ್ರನ್ನ ಮಾಡಿದ್ದಾರೆ ಅಷ್ಟೇ. ಅಲ್ಲಲ್ಲೇ ನಮಗೆ ಇದು ಏನು ಫ್ಲವರ್ ಥರ ಡಿಸೈನ್ ಮಾಡಿದ್ದಾರೆ ಇಲ್ಲೆಲ್ಲ ಅಷ್ಟೇ. ಇದಕ್ಕೂ ಸೇಮ್ ಡಿಸೈನ್ ಇದೆ ಬ್ಲೌಸಿಗೆ. ನೋಡಿ ಇದಕ್ಕೆ ನಾನು ಯಾವ ಥರ ಕಾಂಬಿನೇಷನ್ ಮಾಡಿದ್ದೀನಿ ಅಂತ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಂತ ಕಾಂಬಿನೇಷನ್ನು ನೋಡಿ. ಇವಾಗ ಸ್ಯಾರಿಯಲ್ಲಿ ಏನು ಕಲರ್ ಇತ್ತಲ್ಲ ಅದೇ ಕಲರ್ನ ನಾವಿಲ್ಲಿ ಯೂಸ್ ಮಾಡಿದ್ದೀವಿ. ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಓಕೆನಾ? ಯಾಕೆಂತಂದರೆ ಇದು ಡಿಸೈನ್ ಇದನ್ನು ಅಪ್ಲೋಡ್ ಮಾಡಿದ್ದೀನಿ ನಾನು, ಅದೇ ಬ್ಲೌಸೇ ಇದು. ಫುಲ್ ರೆಡಿ ಆದಮೇಲೆ ನೋಡಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸ್ಲೀವ್ ಬಂದು ಈ ಥರ ಸ್ಲೀವ್ ಮಾಡಿದ್ದೀನಿ. ಎಲ್ಲ ಒಂದೇ ಡಿಸೈನ್ ಇದೆ ಫ್ರೆಂಡ್ಸ್, ಇದು ಏನು ಜಾಸ್ತಿ ವೇರಿಯೇಷನ್ಸ್ ಇಲ್ಲ. ನೀವು ಕೂಡ ಅಷ್ಟೇ ಈ ಥರ ಕಲರ್ ಕಾಂಬಿನೇಷನ್ ಯಾವ ರೀತಿ ಮ್ಯಾಚ್ ಮಾಡಬೇಕು ಅಂತ ನೋಡ್ಕೋತಿದ್ದೀರಲ್ಲ ಅದೇ ಥರ ಮಾಡಿ, ಓಕೆನಾ? ಈಗ ಇನ್ನೊಂದು ಸೀರೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಎರಡು ಸೀರೆ ಒಂದೇ ಥರ, ಒಂದೇ ಪ್ಯಾಟರ್ನು, ಒಂದೇ ಕಲರ್ ಕಾಂಬಿನೇಷನ್ ಕೂಡ, ಎರಡು ಸ್ಯಾರಿನೂ ಒಂದೇ ಥರ ಬಂದಿದೆ. ಇದಕ್ಕೆ ನೋಡಿ ಈ ಗ್ರೀನ್ ಕಲರ್ ಏನಿದೆಯಲ್ಲ, ಪಾಚಿ ಗ್ರೀನ್ ಕಲರು, ಈ ಕಲರಲ್ಲಿ ಬ್ಲೌಸ್ ಪೀಸ್ ಬಂದಿರೋದು. ನಾವು ಯಾವ ರೀತಿ ವರ್ಕ್ ಮಾಡಿದೀವಿ ಅಂತ ನೋಡೋಣವಾ ಬನ್ನಿ. ನೋಡಿ ಎರಡು ಬ್ಲೌಸು ಒಂದೇ ಥರನೇ ರೆಡಿಯಾಗಿದೆ. Same design, same pattern, same ಇದೆ. ಬ್ಲೌಸಲ್ಲಿ ಕೂಡ ಏನು ಚೇಂಜಸ್ ಇಲ್ಲ. ನೋಡಿ ಇದಕ್ಕೆ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ ಈ ಸ್ಯಾರಿ ಕಲರ್ ಏನಿದೆ ಅಲ್ಲ ಇಲ್ಲಿ, ಈ ಕಲರ್ನ ನಾನು ಮ್ಯಾಚ್ ಮಾಡಿಕೊಂಡು ಜೊತೆಗೆ ಗೋಲ್ಡ್ ಕಲರ್ನ ಮ್ಯಾಚ್ ಮಾಡಿ ನೋಡಿ, ಗೋಲ್ಡ್ ಕಲರ್ ಮ್ಯಾಚ್ ಮಾಡಿ ಸ್ಯಾರಿ ಕಲರ್ ಮ್ಯಾಚ್ ಮಾಡಿ ಈ ಥರ ವರ್ಕ್ನ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಎಲ್ಲ ಒಂದೇ ಡಿಸೈನ್ ಇದೆ, ಏನೂ ಚೇಂಜಸ್ ಇಲ್ಲ. ನೋಡಿ, ಸ್ಲೀವಿಗೆ ಬಂದುಬಿಟ್ಟು ಸ್ಲೀವ್ಗೂ ಅಷ್ಟೇ ಸೇಮ್ ಇರುತ್ತೆ. ಇದು ಇದೇ ಥರ ಲೀಫೇ ಮಾಡಿದ್ದೀನಿ. 6-5 ಬ್ಲೌಸು ಒಂದೇ ಥರ ಇದೆ. ಇನ್ನು ಒಬ್ರದ್ದು ಬೇರೆಯವ್ರದ್ದು ಇದೆ, ಅದು ಅವರೂ ಇದೇ ಡಿಸೈನೇ ಕೇಳಿದ್ದಾರೆ. ಒಂದು ಸ್ಯಾರಿ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಸ್ಯಾರಿ. ಇದು ಅಷ್ಟೇ ಆರೆಂಜ್ ಕಲರ್ ಕಾಂಬಿನೇಷನ್ನು. ಆದರೆ ಇಲ್ಲಿ ಬಂದ್ಬಿಟ್ಟು ಇದರಲ್ಲಿ ಪೀಕಾಕ್ ಬ್ಲೂ ಥರ ಕಾಣಿಸ್ತಿದೆಯಲ್ಲ, ಅಂದರೆ ರಾಮ ಬ್ಲೂ ಬಂದಿದೆ ಇದಕ್ಕೆ ಬ್ಲೌಸು. ಈ ರಾಮ ಬ್ಲೂ ಬ್ಲೌಸಿಗೆ ನಾನು ಇದೇ ಕಲರ್ನ ಕಾಂಬಿನೇಷನ್ ಮಾಡಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಲೌಸು. ನೋಡಿ, ಸ್ಯಾರಿ ಕಲರ್ನ ಮ್ಯಾಚ್ ಮಾಡಿ ಮಾಡಿರುವಂಥದ್ದು. ಯಾಕೆಂದರೆ ಇದು ಎಲ್ಲದರಲ್ಲೂ ಬೇರೆ ಕಲರ್ ಅಂತ ನಮಗೇನು ಇರಲಿಲ್ಲ. ಇದರಲ್ಲಿ ಸ್ವಲ್ಪ ಸ್ಲೀವಲ್ಲಿ ಲೀಫ್ನ ನಾನು ಚೇಂಜ್ ಮಾಡಿದ್ದೀನಿ, ನೀವು ನೋಡ್ಕೋಬೋದು. ಅದರಲ್ಲೆಲ್ಲ ರೌಂಡ್ ಶೇಪ್ ಥರ ಬರ್ತಿತ್ತು ಲೀಫ್ಸು, ಇದರಲ್ಲಿ ಸ್ವಲ್ಪ ಉದ್ದ ಉದ್ದ ಬರೋ ಥರ ಮಾಡಿದ್ದೀನಿ. ಅಂದರೆ ಆ ಎಡ್ಜಸ್ಸಲ್ಲಿ ಏನಿದೆ ಇಲ್ಲೆಲ್ಲ ಶಾರ್ಪ್ನೆಸ್ ಬರೋ ಥರ ನಾನು ಲೀಫ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದರಲ್ಲಿ ಬೇರೆ ಏನು ಚೇಂಜಸ್ ಇಲ್ಲ, ಓಕೆನಾ? ಎಲ್ಲ ಬ್ಲೌಸು ಆ್ಯಸ್ it is ಒಂದೇ ಥರ ಇದೆ ಫ್ರೆಂಡ್ಸ್. ನೀವು ನಾವು ವರ್ಕ್ ಎಷ್ಟು ಹಾಕ್ತೀವಿ ಅನ್ನೋದು ಮುಖ್ಯ ಅನ್ನೋದಕ್ಕಿಂತ ಜೊತೆ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ನಾನು ಒಂದು ಹೇಳಬೇಕಪ್ಪ ಅಂತಂದರೆ, ನಂಗೆ ಮೊನ್ನೆ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಗಿದೆ. ಏನಂತಂದರೆ, ನಾನು ಒಂದು ವರ್ಕ್ನ ಮಾಡಿಕೊಟ್ಟಿದ್ದೆ, ಅದು ಸ್ವಲ್ಪ ಕಲರಲ್ಲಿ ವೇರಿಯೇಷನ್ಸ್ ಆಗಿತ್ತು. ಅದು ಸ್ವಲ್ಪ ಅವ್ರು ಬೇಜಾರು ಮಾಡ್ಕೊಂಡ್ರು. ಅಂದರೆ ವರ್ಕು ತುಂಬಾ ಇಷ್ಟಪಟ್ಟರು ಅವರು, ತುಂಬ ಚೆನ್ನಾಗಿ ಬಂದಿದೆ ಅಂತ. ಆದರೆ ಸ್ವಲ್ಪ ಕಲರಲ್ಲಿ ಬೇರೆ ಕಾಣಿಸ್ತಿದೆ ಅಲ್ವಾ ಅಂತೇಳಿ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು. ಅದು ನನಗೂ ಬೇಜಾರಾಯಿತು. ಅಂತಂದರೆ ಏನು ಗೊತ್ತಾ, ಅದರಲ್ಲಿ ವರ್ಕ್ ತುಂಬ ಇಷ್ಟ ಆಗಿತ್ತು ಅವರಿಗೆ, ಅಂದರೆ ಕಲರ್ ಮಾತ್ರ ಸ್ವಲ್ಪ ಲೈಟ್ ಡಾರ್ಕ್ ಕಾಣಿಸ್ತಾ ಇತ್ತು. ಹಾಗಾಗಿ ಇವಾಗ ನಾವು ಮಾಡಿದ ಕೆಲಸ ಏನೇ ಆಗಿರಲಿ, ಅದು ಬೇರೆ ನಾವು ಮಾಡಿಕೊಟ್ಟವರಿಗೆ ಫಸ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ನನಗೂ ಅದು ಥ್ರೆಡ್ ಹಾಕುವಾಗ ಅನ್ನಿಸ್ತಾ ಇತ್ತು, ಸ್ವಲ್ಪ ಲೈಟ್ ಕಲರ್ ಆಯ್ತಲ್ವಾ, ಇನ್ನು ಸ್ವಲ್ಪ ಡಾರ್ಕ್ ತೊಗೋಬೋದಿತ್ತೇನೋ ಅಂತ. ಆದರೆ ತುಂಬ ಹುಡುಕಿದ್ದೀನಿ ಆ ಕಲರ್ ನನ್ನ ಥ್ರೆಡ್. ಹಾಗಾಗಿ ಯಾರೂ ಅಷ್ಟೇ ಒಂದು ಸ್ವಲ್ಪ ಕಲರ್ನ ನೋಡಿ ತೊಗೋಬೇಕಾದ್ರೆ, ಥ್ರೆಡ್ ಮ್ಯಾಚ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿ ಮ್ಯಾಚ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಯಾರಿಗೆ ಆದರೂ ಅಷ್ಟೇ, ಇವಾಗ ನಾವು ಒಂದು ಐಡಿಯಾ ಇಟ್ಕೊಂಡಿರ್ತೀವಿ ಇದು ಮ್ಯಾಚ್ ಆಗ್ಬೋದು ಅಂತೇಳಿ, ಕೆಲವೊಂದು ಟೈಮ್ ಆಗಲ್ಲ. ಹಾಗಾಗಿ ಏನಂದರೆ ನೀವು ಬಟ್ಟೆನೇ ತೊಗೊಂಡೋಗ್ಬಿಟ್ಟು ಮ್ಯಾಚ್ ಮಾಡ್ಕೋಬೇಕಾಗತ್ತೆ. ಬ್ಲೌಸ್ ಪೀಸ್ ತೊಗೊಂಡೋಗ್ತೀರಲ್ವಾ, ಜೊತೆಗೆ ಸ್ಯಾರಿ ಪೀಸ್ನು ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೊಂಡೋಗಿ, ಆಗ ನೀವು ಈಸಿಯಾಗಿ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡು ತರ್ಬೋದು, ಓಕೆನಾ? ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಮೊನ್ನೆ ಒಂದು ಸೆಮಿ ಸ್ಟಿಚ್ ಲೆಹಂಗಾನ ತಂದ್ಕೊಟ್ಟಿದ್ರು, ಇದನ್ನ ಸ್ಟಿಚ್ ಮಾಡಿಕೊಡಿ ಅಂತ. ಹಾಗಾಗಿ ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅದಕ್ಕೆ boat ನೆಕ್ ಇಟ್ಕೊಟ್ಟಿದ್ದೆ ಬ್ಲೌಸಲ್ಲಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಫಿಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿ ಕೂತ್ಕೊಂಡಿತ್ತು. ಅವ್ರು ತುಂಬ ಖುಷಿಪಟ್ಟರು. ಅವ್ರದ್ದೇನೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಅನಿಸುತ್ತೆ ಗೌನ್ ಕೂಡ ಕೊಟ್ಟಿದ್ರು. ಗೌನ್ ಕೂಡ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದ್ರದ್ದು ನಿಮಗೆ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಇದೇ ವಿಡಿಯೋದಲ್ಲೇ ಇರುತ್ತೆ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ಓಕೆನಾ?
ನೋಡಿ, ಇದು ಸೆಮಿ ಸ್ಟಿಚ್ಡ್ ಲೆಹೆಂಗಾ ಇದು ಕೊಟ್ಟಿದ್ದವರು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಲೆಹಂಗಾ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಆಲ್ರೆಡಿ ಫ್ರಿಲ್ಸ್ ಎಲ್ಲ ಅವರೇ ಇದು ಮಾಡಿಬಿಟ್ಟಿದ್ರು. ನಾನು ಸುಮ್ಮನೆ ಸೈಡ್ ಅವ್ರಿಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅಷ್ಟು ಇದು ಮಾಡಿ ಕೊಟ್ಟಿದ್ದೀನಿ. ನೋಡಿ ಈಗ ಬ್ಲೌಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬ್ಲೌಸ್ ಬಂದು ನಾನೇ ಸ್ಟಿಚ್ ಮಾಡಿರುವಂಥದ್ದು. ಇದಕ್ಕೆ ಅವ್ರ ವರ್ಕ್ ಏನು ಬೇಡ, ತುಂಬ ಅರ್ಜೆಂಟ್ ಇತ್ತು. ಒಂದು ನೈಟಲ್ಲೇ ಅವರಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಗೆ ಕೊಡಬೇಕಿತ್ತು ಇದನ್ನು. ಹಾಗಾಗಿ ನೋಡಿ ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಇಟ್ಟಿದ್ದೀನಿ, boat ನೆಕ್ ಇದೆ ವಿತ್ ಸ್ಲೀವ್. ನೋಡಿ ಈ ಥರ ವಿ ಶೇಪ್ ಥರ ಬಂದು ಲೈಟಾಗಿ ಬಫ್ ಕೊಟ್ಟಿದ್ದೀನಿ ಸ್ಯಾರಿ ಏನು ಲೆಹಂಗಾ ಪೀಸಿಂದ. ಮತ್ತು ಹಿಂದೆಗಡೆ ಬೋಟ್ ನೆಕ್ಕಲ್ಲಿ ಇದು ಬಂದಿದೆ, ಏನು ಡ್ರಾಪ್ ಡಿಸೈನ್ ಮಾಡಿ ಪೋಟ್ಲಿ ಬಟನ್ ಇಟ್ಕೊಟ್ಟಿದ್ದೀನಿ ಹಿಂದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟರು ಅವರು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಕೂತಿತ್ತು ಆ ಹುಡುಗಿಗೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ನಿಜ ಸೆಮಿ ಸ್ಟಿಚ್ ಲೆಹಂಗಾ, ಓಕೆನಾ.
ಯಾವುದೇ ಆದರೂ ಫ್ರೆಂಡ್ಸ್ ಏನು ಗೊತ್ತಾ, ಯಾರಿಗಾದರೂ ನಿಮಗೂ ಅಷ್ಟೇ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ, ಎಂಬ್ರಾಯ್ಡ್ರಿ ವರ್ಕ್ ಹಾಕಿಸ್ಕೋಬೇಕು ಅಂತಂದರೆ ದಯವಿಟ್ಟು ನಂದು ನಂಬರ್ ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ. ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ. ಆದಷ್ಟು ಬಟ್ಟೆಗಳು ಜಾಸ್ತಿ ಇದೆ, ಹಾಗಾಗಿ ಸ್ಟಿಚ್ ಮಾಡೋಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ, ಆದರೆ ಮಾಡಲೇಬೇಕಾಗುತ್ತೆ. ಅದು ಚೆನ್ನಾಗಿದೆ. ಈ ಥರ ಒಂದು ಬ್ಯುಸಿ ಇದ್ದಾಗ ನಮಗೂ ಒಂಥರ ಖುಷಿ ಇರುತ್ತೆ. ಕೆಲವೊಂದು ಟೈಮಲ್ಲಿ ಸ್ವಲ್ಪ ಸೀಸನ್ ಇಲ್ಲದೆ ಇರುವಾಗ ಸ್ವಲ್ಪ ಬ್ಯುಸಿ ಕಡಿಮೆ ಇರ್ತೀವಿ. ಮತ್ತು ಇನ್ನೊಂದಷ್ಟು ಜನ ಏನಂತಂದರೆ ಆನ್ಲೈನ್ ಕ್ಲಾಸ್ ಮಾಡೋದು ಬೇಡ, ನಮಗೆ ಆಫ್ಲೈನ್ ಕ್ಲಾಸಲ್ಲಿ ಸ್ವಲ್ಪ ಹೇಳ್ಕೊಡಿ ಮೇಡಮ್ ಅಂತ ಫೋನ್ ಮಾಡಿದರು. ಆದರೆ ಆಫ್ಲೈನ್ ಕ್ಲಾಸ್ ನಂಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ನಂಗೆ ಟೈಮ್ ತುಂಬ ಕಡಿಮೆ ಇದೆ, ಆಫ್ಲೈನ್ ಕ್ಲಾಸ್ ಮಾಡೋದು ಕಷ್ಟ ಆಗುತ್ತೆ ಅಂತೀನಿ. ಆನ್ಲೈನ್ ಕ್ಲಾಸ್ ಅಂತೂ ಮಾಡ್ತೀನಿ, ಇಷ್ಟರಲ್ಲೇ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ, ಓಕೆನಾ. ಆದರೆ ಸ್ವಲ್ಪ ಟೈಮ್ ತೊಗೋತಾ ಇದ್ದೀನಿ ಅಷ್ಟೇ. ಯಾಕಂದರೆ ನಾನು ಹೇಳಿದ್ದೀನಿ ಎಲ್ಲ ವೀಡಿಯೋಸಲ್ಲೂ ಆಲ್ಮೋಸ್ಟ್ ಹೇಳ್ತಾ ಇದ್ದೀನಿ, ನಂದು ಏನೇನು ಪ್ಲ್ಯಾನ್ ಇದೆ ಅದೆಲ್ಲ ಸೆಟ್ರೇಟ್ ಆಗಬೇಕು, ಆಮೇಲೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಖಂಡಿತ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ನಾನು ಏನೀಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವಾ, ಇದರಲ್ಲಿ ನೀವು ಯಾವುದೇ ರೀತಿ ಫೀಸ್ ಕೊಡೋ ಹಾಗಿಲ್ಲ, ಏನೂ ನೀವು ₹1 ಖರ್ಚು ಮಾಡೋ ಹಾಗಿಲ್ಲ. ನಿಮ್ದು ಏನು ಮೆಟೀರಿಯಲ್ ಇದೆ ಅದನ್ನ ಮಾತ್ರ ನೀವು ಕಾಸು ಕೊಟ್ಟು ತೊಗೊಂಡು ಬಂದು ಮಾಡಬೇಕಾಗತ್ತೆ. ಏನೇನು ಮೆಟೀರಿಯಲ್ ಬೇಕು ಅನ್ನೋದ್ರಿಂದ ಹಿಡಿದು ಪೂರ್ತಿ ಇನ್ಫಾರ್ಮೇಷನ್ನ ನಾನು ಇದರಲ್ಲಿ ನಿಮ್ಗೆ ಫ್ರೀಯಾಗಿ ಹಾಕ್ಕೊಡ್ತಾ ಇದ್ದೀನಿ. ಇದ್ರಲ್ಲಿ ನೋಡಿ ನೀವು ಕಲೀರಿ, ಓಕೆನಾ. ಯಾಕೆಂತಂದರೆ ಈಗ ಎಲ್ಲರೂ ಹೇಳೋದು ಅಷ್ಟೇ, ಏನು ಗೊತ್ತಾ ಮೇಡಮ್, ನೀವು ನಿಜ ಕಾಸು ಕೊಟ್ರು ಅಷ್ಟು ಚೆನ್ನಾಗಿ ಹೇಳ್ಕೊಡಲ್ವೇನೋ, ಅಷ್ಟು ಚೆನ್ನಾಗಿ ನೀವು ಟೀಚ್ ಮಾಡ್ತೀರಾ, ಇದ್ರಲ್ಲಿ ಹೇಳ್ಕೊಡ್ತೀರಾ ನಮಗೆ ಪ್ರತಿಯೊಂದೂ ಅಷ್ಟೇ. ನಾವು ಕಾಲ್ ಮಾಡಿದ್ರು ನೀಟಾಗಿ ಪಿಕ್ ಮಾಡಿ ಆನ್ಸರ್ ಮಾಡ್ತೀರಾ. ಕೆಲವರು ಫೋನೇ ಪಿಕ್ ಮಾಡಲ್ಲ, ನಾವು ಎಷ್ಟು ಸರ್ತಿ ಫೋನ್ ಮಾಡಿದ್ರು ಅಂಥದ್ರಲ್ಲಿ ನೀವು ನಮಗೋಸ್ಕರ ಟೈಮ್ ಕೊಟ್ಟು ಫೋನ್ ಕೂಡ ಪಿಕ್ ಮಾಡ್ತೀರಾ. ಜೊತೆಗೆ ಏನೇ ಡೌಟ್ಸ್ ಇದ್ರೂ ಅದನ್ನು ನೀವು ಕ್ಲಿಯರ್ ಮಾಡ್ಕೊಡ್ತೀರಾ ನಮಗೆ. ನಿಜ ನಮ್ಗೆ ತುಂಬ ಖುಷಿ ಆಗುತ್ತೆ ಮೇಡಮ್, ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಾರಲ್ವ, ಅದು ನನಗೂ ಖುಷಿ ಇದೆ. ಯಾಕೆಂದರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗೋದೇ ನಮಗೂ ಬೇಕಾಗಿರೋದಲ್ವಾ. ಇವತ್ತು ನಾವು ಅಷ್ಟೇ ಏನಾದರೂ ಒಂದು ಕಲಿಬೇಕು, ಏನಾದರೂ ಒಂದು ಮಾಡಬೇಕು ಅಂದಾಗ ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ತೀವಿ. ಯಾರೇ ಆದರೂ ಅಷ್ಟೇ ಒಂದು ದಡ ಮುಟ್ಟಬೇಕು ಅಂತ ಅಂದಾಗ ತುಂಬ ಶ್ರಮ ಹಾಕಬೇಕಾಗತ್ತೆ, ಅದು ತುಂಬಾನೇ ಸ್ವಲ್ಪ ಜನಗಳದ್ದು ಸಹಾಯನೂ ಬೇಕಾಗತ್ತೆ ಅಲ್ವಾ. ಯಾರು ಒಬ್ರಿಗೊಬ್ರು ಸಹಾಯ ಇಲ್ದಿರನೇ ಯಾರು ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಜನ ಇದ್ರೇ ಜೀವನ ಅನ್ನೋ ಥರ ಆಗಿದೆ ಈಗ ಅಲ್ವಾ. ಹಾಗಾಗಿ ಇದನ್ನ ನೀವೆಲ್ಲರೂ ಒಂದು ಮೋಟಿವೇಶನ್ ವಿಡಿಯೋ ಅಂತನಾದ್ರೂ ತಿಳ್ಕೊಳ್ಳಿ, ಅಥವಾ ನಿಮ್ಗೋಸ್ಕರ ಒಂದು ಟಿಪ್ಸ್ ಅಂತನಾದ್ರೂ ತಿಳ್ಕೊಳ್ಳಿ, ಓಕೆನಾ. ಹಾಗಾಗಿ ಎಲ್ಲರೂ ಇದೇ ಥರ ಕಲರ್ ಕಾಂಬಿನೇಷನ್ನ ನೀಟಾಗಿ ಮ್ಯಾಚ್ ಮಾಡ್ಕೊಳ್ಳಿ. ಇವತ್ತು ನಿಮಗೆ ಇದಕ್ಕೆ ಸೊಲ್ಯೂಷನ್ ಸಿಕ್ತು ಅಂತ ತಿಳ್ಕೊತೀನಿ. ಯಾಕೆಂದರೆ ಯಾವ ರೀತಿ ನಾವು ಕಲರ್ ಕಾಂಬಿನೇಷನ್ನ ಮಾಡ್ಕೋಬೇಕು ಬ್ಲೌಸಿಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡೋಕ್ಕೆ ಥ್ರೆಡ್ನ ಅಂತ ಕೇಳಿದ್ರಿ. ಅದಕ್ಕೆ ನಿಮಗೆ ನಾನಿವತ್ತು ಇಲ್ಲಿ ತಿಳಿಸಿ ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಇದೇ ರೀತಿ ಎಲ್ಲರೂ ಎಂಬ್ರಾಯ್ಡ್ರಿ ಕಲೀರಿ, ಪ್ರಾಕ್ಟೀಸ್ ಮಾಡಿ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಏನಾಗಿ ಏನು ವಿಷಯ ಅಂತ ಅಂದ್ಬಿಟ್ಟು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಆದಷ್ಟು ನಾನು ಹೇಳೋದಿಷ್ಟೇ, ಫುಲ್ ವಿಡಿಯೋಸ್ನ ನೋಡಿ. ಯಾಕೆ ಅಂತಂದರೆ ನಮ್ಮ ANU_FASHION channel ಕಡೆಯಿಂದ ನಾನು ಯಾವತ್ತೂ ಅಷ್ಟೇ ಏನೂ ಮೆಸೇಜ್ ಇಲ್ದಿರೋನೇ ನಾನು ಇವತ್ತಿನವರೆಗೂ ನಿಮಗೆ ಯಾವ ವೀಡಿಯೋಸ್ನೂ ಅಪ್ಲೋಡ್ ಮಾಡಿಲ್ಲ. ಯಾವ್ದಾದ್ರು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತಂದರೆ ಅದ್ರಲ್ಲಿ ನಿಮ್ಗೆ ಕೆಲವೊಂದು ಒಂದು ಎರಡಾದ್ರೂ ಟಿಪ್ಸ್ ಇದ್ದೇ ಇರುತ್ತೆ, ಆದರೆ ಮಧ್ಯದಲ್ಲಿರುತ್ತೆ. ನೀವು ಫುಲ್ ವಿಡಿಯೋ ನೋಡಿದಾಗ, ಫಸ್ಟಿಂದ ಎಂಡ್ವರೆಗೂ ನೀವು ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಓ ಏನೋ ಹೇಳಿದಾರಲ್ವಾ ಇದರಲ್ಲಿ ಅಂತ ಅಂದ್ಬಿಟ್ಟು. ಅದನ್ನ ಫುಲ್ ವಿಡಿಯೋ ನೋಡಿರೋರು ಮಾತ್ರ ಕರೆಕ್ಟಾಗಿ ನನಗೆ ನೋಡಿಬಿಟ್ಟು ಅದ್ರ ಬಗ್ಗೆ ನನಗೆ ಮತ್ತೆ ಡೌಟ್ ಕ್ಲಿಯರ್ ಮಾಡೋಕ್ಕೂ ನನಗೆ ಕಾಲ್ ಮಾಡ್ತಾರೆ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿರ್ತಾರೆ. ಆದರೆ ಯಾರು ಪೂರ್ತಿ ವಿಡಿಯೋ ನೋಡಲ್ವಲ್ಲ ಅವ್ರು ಯಾರು ನನಗೆ ರಿಪ್ಲೈ ಮಾಡಲ್ಲ, ಆಯಿತಾ?
ನೋಡಿ, ಹೋದ್ ಸರ್ತಿ ಏನಾಗಿತ್ತು ಗೊತ್ತಾ? ನಾನು ಏನು ಹೇಳಿದ್ದೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪೂರ್ತಿ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಅರ್ಥ ಆಗಿದೆ, ಅವರೆಲ್ಲ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳಿದ್ದೆ. ಆದರೆ ತುಂಬ ಜನ ಲೈಕ್ ಮಾಡಿದ್ದೀರಾ, ನನ್ಗೆ ಅದು ಕನ್ಫರ್ಮೇಷನ್ ಸಿಕ್ತು. ಯಾಕೆ ಅಂತಂದರೆ ಇಷ್ಟು ಜನ ಲೈಕ್ ಮಾಡಿದ್ದಾರೆ ಅಂತಂದರೆ ಇವ್ರು ಇಷ್ಟು ಜನ ನನ್ನ ವೀಡಿಯೋಸ್ನ ಫುಲ್ ನೋಡ್ತಾ ಇದ್ದಾರೆ, ನಾನು ಏನು ಹೇಳ್ತಾ ಇದ್ದೀನಿ ಯಾರಿಗೆಲ್ಲ ಉಪಯೋಗ ಆಗ್ತಿದೆ ಅಂತ ಗೊತ್ತಾಗ್ತಿದೆ ಅಂತ ನಂಗೆ ಗೊತ್ತಾಯಿತು. ಹಾಗಾಗಿ ಈ ಸರ್ತಿನೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಪೂರ್ತಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಕಲರ್ ಕಾಂಬಿನೇಷನ್ ಮ್ಯಾಚ್ ಮಾಡ್ಕೋಬೇಕು. ಮತ್ತು ಮಧ್ಯೆ ಮಧ್ಯೆ ನಾನು ಏನೇನು ಟಿಪ್ಸ್ನ ಹೇಳಿದ್ದೀನಿ, ನನಗಾದಂಥ ಅನುಭವನೂ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆದ್ದರಿಂದ ಪೂರ್ತಿ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಮತ್ತು ಪೂರ್ತಿ ವಿಡಿಯೋ ಯಾರು ನೋಡಿರ್ತೀರಾ ಅವರು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡೋಣ ಎಷ್ಟು ಲೈಕ್ ಬರುತ್ತೆ ಅಂತ ಅಂದ್ಬಿಟ್ಟು, ಓಕೆನಾ? ಓಕೆ ಫ್ರೆಂಡ್ಸ್, ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಇನ್ನು, ಆಯಿತಾ? Okay, thank you, bye bye, thank you for watching.